ಧಿಕ್ಕಾರ, ಧಿಕ್ಕಾರ. ಸತ್ತನಪ್ಪ ಸತ್ತನು.
ಯತ್ನಾಳ್ ಸತ್ತನು.
ಸತ್ತನಪ್ಪ ಸತ್ತನು.
ಯತ್ನಾಳ್ ಅವರಿಗೆ.
ಧಿಕ್ಕಾರ, ಧಿಕ್ಕಾರ.
ಹೇಳಿ ಯತ್ನಾಳ್ ಅವರಿಗೆ.
ಧಿಕ್ಕಾರ, ಧಿಕ್ಕಾರ.
ಹೇಳಿ ಯತ್ನಾಳ್ ಅವರಿಗೆ.
ಧಿಕ್ಕಾರ, ಧಿಕ್ಕಾರ.
ಯತ್ನಾಳ್ ಸತ್ತನು.
ಸತ್ತನಪ್ಪ ಸತ್ತನು.
ಯತ್ನಾಳ್ ಸತ್ತನು.
ಧಿಕ್ಕಾರ, ಧಿಕ್ಕಾರ.
ಯತ್ನಾಳ್ಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಯತ್ನಾಳ್ಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. Down, down. Down, down. Down, down. Down, down. ವತಿಯಿಂದ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಈ ಒಂದು ಪ್ರತಿಭಟನೆಯ ಮೂಲಕ ನಮ್ಮ ಅರೆಸ್ಟ್ ನಿರೀಕ್ಷಕರಾದಂತ ನಮ್ಮ ನಾರಾಯಣ ಸ್ವಾಮಿ ಸರ್ ಬಂದಿದ್ದಾರೆ. ಅವ್ರಿಗೆ ನಮ್ಮ ಸಂಘಟನೆಯ ಮೂಲಕ ಮನವಿಯನ್ನು ನೀಡಲಾಗುತ್ತದೆ.
ಜಿಂದಾಬಾದ್.
DSS ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
DSS ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
DSS ಜಿಂದಾಬಾದ್.
ಒಬ್ಬ ಮುಸ್ಲಿಂ ಮಹಿಳೆ ಆಯ್ಕೆ ಮಾಡಿದ್ರು ಉದ್ಘಾಟನೆ ಮಾಡೋದಕ್ಕೆ, ಬಾನು ಮುಷ್ತಾಕ್ ಅಂತೇಳಿ. ಅವರ ಬಗ್ಗೆ ಸುಮಾರು ಅವಲೇಖನಗಳನ್ನು ಮಾಡಿ ಅವರ ಕೂಡ ಅವರು ಜನರಿಗೆ ಕಂಟೆಂಟ್ಗಾಗಿ ಬಿಚ್ಚಿಸುವಂತ ಕೆಲಸ ಮಾತಾಡಿದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ದಲಿತ ಮಹಿಳೆಯರು ಕೂಡ ಚಾಮುಂಡಿ ಏನು ಪಲ್ಲಕ್ಕಿಗೆ ಹೂವಿನ ಹಾಕುವ ಅರ್ಹತೆ ಇಲ್ಲ ಅಂತೇಳಿ ಕೂಡ ಒಬ್ಬ ದಲಿತರನ್ನು ಖಂಡನೀಯಾಗಿ ಅಂತ ಮಾತಾಡ್ತಿದ್ದಾರೆ. ಅವ್ರಿಗೆ ಯಾವ ನೈತಿಕತೆ ಇದೆ? ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ ಅವರು ಎಲ್ಲಾ ಮಹಿಳೆಯರಿಗೂ ಸಮಾನತೆ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಂತ ಹೇಳಿದ್ದಾರೆ. ಇವತ್ತು ಅವರು ಇಡೀ ಇಡೀ ನಮ್ಮ ದಲಿತ ಸಮುದಾಯದನ್ನು ಗುರುತಿ ಅವ್ರನ್ನೇ ಖಂಡನೀಯವಾಗಿ ಮಾತಾಡೋದು ತುಂಬಾ ಖಂಡನೀಯ ವಿಷಯ. ಅದೇ ರೀತಿಯಾಗಿ ಯಾವ ಯಾವ ಸಂವಿಧಾನದಲ್ಲಿ, ಯಾವ ಇದರಲ್ಲಿ, ಏನು ಯಾವ ಪುರಾಣದಲ್ಲಿ ಬರ್ತಿದೆ, ಯಾವ ಇದರಲ್ಲಿ ಬರ್ತಿದೆ, ಏನು ದಲಿತರು ಹೂವು ಹಾಕ್ಬಾರ್ದು ದೇವರಿಗೆ? ನಾವು ಹಿಂದೂಗಳೇ, ನಾವು ಹಿಂದೂಗಳನ್ನ ಪೂಜೆ ಮಾಡ್ತೀವಿ, ನಾವು ಹಿಂದೂ ದೇವರನ್ನ ಪ್ರೀತಿಸ್ತೀವಿ. ಅವರು ಮಾತಾಡೋದಕ್ಕೆ ಏನು ನೈತಿಕತೆ ಇದೆ ಅವರಿಗೆ? ಅವರೊಬ್ಬರೇ ಅಲ್ಲ ದೇವ್ರ ಪೂಜೆ ಮಾಡೋದು. ಈ ಸಮಾಜದಲ್ಲಿ ಮುಸ್ಲಿಮರು ಕೂಡ ಹಿಂದೂ ದೇವಸ್ಥಾನಕ್ಕೆ ಹೋಗ್ತಾರೆ. ಅವರು ಕೂಡ ಅವರು ದೇವರಿಗೆ ಅವ್ರಿಗೂ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಇವ್ರು ಯತ್ನಾಳಿಗೆ ಅನ್ನ ನಾಯಕ ಶಾಸಕರಾಗಿ ಈಗ ಈ ಮಾತನ್ನ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಮಾನ್ಯ ಎಲ್ಲ ಸರ್ಕಾರ, ಮಾನ್ಯ ಶಾಸಕರ, ಮಾನ್ಯ ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಏನಂತ, ಈ ಕೂಡಲೇ ಅವರು ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು. ವಜಾಗೊಳಿಸಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ದಲಿತ ಮಹಿಳೆಯರು ಕೂಡ ಹೋರಾಟಕ್ಕೆ ಮುಂದಾಗ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಮಾತನಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ದಿವಸ ಈ ನಮ್ಮ ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಮಹಿಳೆಯರು ಕೂಡ, ಮಹಿಳಾ ಸಂಘಟಕರು, ಮುಖಂಡರು ಕೂಡ ಇನ್ನೂ ಮಾತಾಡ್ತಾ ಇದ್ದಾರೆ. ಹೀಗೆ ಮಹಿಳಾ ಸಂಚಾಲಕರು ನಮ್ಮ ಎಲ್ಲಮ್ಮನವರು ಕೂಡ ಈ ಸಂದರ್ಭದಲ್ಲಿ ಮಾತಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಜೈ ಭೀಮ್.
ಅವ್ರಿಗೆ ತಕ್ಷಣನೇ ಅವ್ರಿಗೆ ಶಿಕ್ಷೆ ಆಗ್ಬೇಕು. ದಲಿತರು ಅಂತ ಅವ್ರ ಮಾತು ಬಂದಿದ್ದಕ್ಕೆ ಅವ್ರ ಬಾಯಿ ಹಾಕಿಲ್ಲ ಅಂದ್ರೆ ನಾವು ತುಂಬಾ ಹೋರಾಟ ಮಾಡ್ತಿದ್ವಿ. ಎಲ್ಲಾದ್ರೂ ಆಗ್ಲಿ, ದಲಿತರು ದಲಿತರು ಅಂತ ನಾವು.
ದಯವಿಟ್ಟು ಯತ್ನಾಳ್ ಅವ್ರಿಗೆ ಶಿಕ್ಷೆ ಕೊಡ್ಲೇಬೇಕು ಅಂತ ಎಲ್ರಿಗೂ ಹೇಳ್ತಾ ಇದೀನಿ. ಇಲ್ಲ ಅಂದ್ರೆ ನಾವು ತುಂಬಾ ಹೋರಾಟ ಮಾಡ್ತೀವಿ. ಯಾವ ಇಟ್ಕೊಂಡಿರೋದು ಶಾಸಕ ಸ್ಥಾನದಲ್ಲಿ ಇಟ್ಟಿರೋದು.
ಈ ದಿನ ಕೆಜಿಎಫ್ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೇತಮಂಗಲ ಗ್ರಾಮದಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಹೂವಿನ ಮಾಲಾರ್ಪಣೆ ಹಾಕುವ ಮೂಲಕ ನಾವು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಪ್ರತಿಭಟನೆ ಉದ್ದೇಶ ಇಷ್ಟೇ, ಯತ್ನಾಳ್ ಎಂಬ ಅಯೋಗ್ಯ ಮಹಿಳೆಯರ, ದಲಿತ ಮಹಿಳೆಯನ್ನು ಹೀನಾಯವಾಗಿ ಮಾತಾಡುವುದು ತುಂಬಾ ಖಂಡನೀಯ. ಈಗ ಮೊದಲನೇದಾಗಿ ನಾನು ಹೇಳೋದೇನಂದ್ರೆ, ಫಸ್ಟ್ ಈಗ ಏನೋ ದಸರಾ ಮಹೋತ್ಸವಕ್ಕೆ ಒಬ್ಬ ಬಾನು ಮುಸ್ತಾಕ್ ಎಂಬ ಮಹಿಳೆ, ಅಲ್ಪಸಂಖ್ಯಾತ ಮಹಿಳೆಯನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಯತ್ನಾಳ್ ಒಂದು ಇದು ಒಂದು ಪ್ರೋಗ್ರಾಮ್ ಅಲ್ಲಿ ಏನ್ ಹೇಳ್ತಾರಂದ್ರೆ, ಬಾನು ಮುಸ್ತಾಕ್ ಅವರು ಒಂದು ಏನದು ಮಹಿಳೆ, ಒಬ್ಬ ದಲಿತ ಮಹಿಳೆ ಹೂವಿನ ಮಾಲೆ ಹಾಕೋದು ಮತ್ತೆ ಪೂಜೆ ಮಾಡೋದು ಚಾಮುಂಡೇಶ್ವರಿಗೆ ಮಾಡಬಾರ್ದು ಅರ್ಥ ಅಲ್ಲ.